ಂಥ ಘಟನೆ ಸಂಪೂರ್ಣವಾಗಿ ತಾಲೂಕು ಆಡಳಿತ ಜಿಲ್ಲಾಡಳಿತ ಕಾನೂನ ಪರಿಪಾಲನೆ ಮಾಡ್ತಕ್ಕಂಥದ್ರಲ್ಲಿ ವಿಫಲರಾಗಿರ್ತಕ್ಕಂಥದ್ದು ಕಳೆದ ವರ್ಷ ಇದೇ ಗಣೇಶನ ಮೆರವಣಿಗೆಯಲ್ಲಿ ಅದೇ ಜಾಗದಲ್ಲಿ ಗಲಾಟೆ ಆಗಿದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಆದರೂ ಸಹ ಭದ್ರತೆಯನ್ನು ಒದಗಿಸಿದೆ ಕೇವಲ ಒಂದು ವರ್ಗದ ಜನಗಳನ್ನ ತುಷ್ಟೀಕರಣ ಮಾಡಲಿಕ್ಕೋಸ್ಕರ ಈ ಘಟನೆಗೆ ಅವಕಾಶ ಮಾಡಿಕೊಂಡಿರ್ತಕ್ಕಂಥದ್ದು ಇಲ್ಲಿನ ಠಾಣಾಧಿಕಾರಿ ಜವಾಬ್ದಾರಿ ಹೊಡಬೇಕಾಗ್ತದೆ ತಾಲೂಕು ಆಡಳಿತ ಜಿಲ್ಲಾಡಳಿತ ಜವಾಬ್ದಾರಿ ಹೊಡಬೇಕಾಗ್ತದೆ ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ ಯಾರ್ಯಾರಿಗೆ ಏನೇನು ಎಷ್ಟೆಷ್ಟು ವಾಸ್ತವಿಕವಾಗಿ ಲಾಸ್ ಆಗಿದೆ ಸಂಪೂರ್ಣವಾಗಿ ಸರ್ಕಾರ ಅದನ್ನೆಲ್ಲ ಬರೆಸ್ಕೊಡ್ಬೇಕು ಯಾರೇ ಆಗಿರಲಿ ಅವರು ತಪ್ಪಿತಸ್ರು ಯಾರೇ ದಾರಿ ತಪ್ಪಿರಲಿ ನಿಮಗೆ ಸಿ ಸಿ ಟಿ ವಿ ಸಿಗ್ತದೆ ಫುಟೇಜ್ಗಳಿದ್ದಾವೆ ಅವರಿಗೆ ಶಿಕ್ಷೆ ಆಗಬೇಕು ಅಮಾಯಕರಿಗೆ ಶಿಕ್ಷೆ ಆಗಬಾರ್ದು ನೀವು ಕೇವಲ ಲೆಕ್ಕ ತೋರ್ಸೋಕ್ಕೋಸ್ಕರ ಒಂದು ಕೊಂಬನವ್ರನ್ನ ನೂರು ಜನ ಅರೆಸ್ಟ್ ಮಾಡಿದ್ವಿ ಇನ್ನೊಂದು ಕೋಮನ್ನ ನೂರೈದು ಜನ ಅರೆಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದು ತಪ್ಪು ತಪ್ಪಿದ ತಸ್ತರಿಗೆ ತಪ್ಪು ಶಿಕ್ಷೆ ಹಾಕೊಡುದು ಯಾರು ತಪ್ಪನ್ನು ಮಾಡಿದ್ದಾರೆ ಯಾಕೆಂದರೆ ಇದನ್ನ ಮೇಲ್ನೋಡೋಕ್ಕೆ ಇದೇನು ಏಕಾಏಕಿ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅಲ್ಲ ಇದು ಇದು ಪ್ರೀಪ್ಲಾನ್ ಇನ್ಸಿಡೆಂಟ್ ಅಂತ ಗೊತ್ತಾಗ್ತಾ ಇದೆ ಅದರ ಬಗ್ಗೆ ತನಿಖೆ ಮಾಡಬೇಕು ಸಿಟಿನಲ್ಲಿ ಏಕಾಏಕಿ ಒಂದೇ ಜಾಗದಲ್ಲಿ ಸಾವಿರಾರು ಕಲ್ಲುಗಳು ಎಲ್ಲಿಂದ ಸಿಗ್ತವೆ ಸಿಟಿನಲ್ಲಿ ಏಕಾಏಕಿ ಒಂದೇ ಸರಿ ಪೆಟ್ರೋಲ್ ಪಂಪ್ಗಳು ನೂರಾರು ಪೆಟ್ರೋಲ್ ಪಂಪ್ ಎಲ್ಲಿ ಬರ್ತವೆ ಆ್ಯಸಿಡ್ ಬಾಟ್ಲುಗಳು ಬರ್ತವೆ ನೂರಾರು ಜನ ಕೈಲಿ ತಲವಾರುಗಳು ಹೆಂಗೆ ಬರ್ತವೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಧಿಕಾರಿಗಳನ್ನ ಅಲ್ಲಿ ಇಟ್ಕೊಂಡು ಈ ರೀತಿ ಆಗಲಿಕ್ಕೆ ಎಲ್ಲ ರೀತಿ ಅವಕಾಶವನ್ನು ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿರ್ತಕ್ಕಂಥ ಠಾಣಾಧಿಕಾರ ಮೊದಲು ಸ ಮೊದಲು ಅವನ್ನ ಅಮಾತನಿಟ್ಟು ಇಟ್ಟು ತನಿಖೆ ಇಡಬೇಕು ಆತ ಆತನೇ ಏವನ್ ಮಾಡ್ಬೇಕಿದ್ರಲ್ಲಿ ಅವನು ಮಾಡ ಕೂ ಡಿತ ಕೂಡತನಲ್ಲಿ ಇದೆಲ್ಲ ಅಂದರೆ ಇನ್ನು ಪೊಲೀಸರ ಬಗ್ಗೆ ಏನು ಭಯಭಕ್ತಿ ಇರ್ತದೆ ಏನು ಕಾನೂನಿ ಕಾಪಾಡ್ತಾರೆ ಇಟ್ ಅಟರ್ ಫೇಲ್ಯೂರ್ ಆಫ್ ದಿ ಅಡ್ಮಿನಿಸ್ಟ್ರೇಷನ್ ಇದೇ ಕಳೆದ ವರ್ಷ ಆಗಿದೆ ಈಗ ಆಗ್ತದೆ ಅಂತಕ್ಕಂಥದ್ದು ಎಲ್ರಿಗೂ ಮುನ್ಸೂಚನೆ ಇರ್ತದೆ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದ್ದಾರೆ ಇವರು ಇದು ಇಲ್ಲೇ ಅಲ್ಲ ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡ್ಕೊಂಡು ಕೂತಿದ್ದಾರೆ ಇವರು ಕೇವಲ ಒಂದು ವರ್ಗ ತೃಷ್ಟೀಕರಣ ಮಾಡ್ತಾ ಇದ್ದಾರೆ ಹಂಗಾದ್ರೆ ಯಾರು ಇರಬಾರ್ದ ಅವರು ಧರ್ಮ ಆಚರಣೆ ಮಾಡಬಾರ್ದಾ ಒಂದು ಈ ತಿಂಗಳ ಮುಂದಿನ ತಿಂಗಳು ಬೇರೆ ಬೇರೆ ಕೊಮ್ಮನವ್ರದ್ದು ಒಂದು ಆಚರಣೆ ಬರ್ತದೆ ಅವರೆಲ್ಲ ಬಹುಸಂಖ್ಯಾತರ ಇದ್ರ ಮೇಲೆ ಹೋಗ್ಬೇಕಾಗ್ತದೆ ಆ ಸಂದರ್ಭದಲ್ಲಿ ಈ ತರ ಘಟನೆ ನಡೆದಿದೆ ಯಾವ್ದೋ ಒಬ್ಬರು ಮಾತ್ರ ರಕ್ಷಣೆ ಕೊಡೋದು ಇನ್ನೊಬ್ರು ರಕ್ಷಣೆ ಕೊಡೋದಿಲ್ಲ ಅಂತಕ್ಕಂಥದ್ದು ಎಷ್ಟು ಸರಿ ಇದು ಇದನ್ನ ಮೊದಲು ಜನಗಳು ವ್ಯತ್ಯ ಮಾಡ್ಬೇಕಾಗ್ತದೆ ಹಾನಿ ಒಳಗ ಯಾರು ಹಾನಿ ಒಳಗಾಗಿದ್ದಾರೆ ಎಲ್ಲ ಬಡವರು ಪಾಪ ಸಾಲ ಸೋಲ ಮಾಡಿ ಮಾಡಿದ್ದಾರೆ ನೋಡಿ ಈ ಈ ಅಂಗಡಿ ಎರಡು ಕೋಟಿ ರೂಪಾಯಿ ಲಾಸ್ ಆಗಿದೆ ಸಂಪೂರ್ಣವಾದ ಸುಂ ಇವರೆಲ್ಲ ಬೇಕು ಇವಾಗ ಸೂಸೈಡ್ ಮಾಡ್ಕೋಬೇಕು ಅಷ್ಟೇ ನೀರು ಪಪ್ಪ ಅವರು ಆ ರೀತಿ ಆಗ್ಬಾರ್ದು ಸರ್ಕಾರ ಜವಾಬ್ದಾರಿ ತಗೋಬೇಕು ಸರ್ಕಾರ ಟ್ಯಾಕ್ಸ್ ಕೊಡೋದಕ್ಕೆ ಸರ್ಕಾರ ನಮಗೆ ರಕ್ಷಣೆ ಕೊಡ್ತದೆ ಸರ್ಕಾರ ಕಾನೂನು ಪಾಲನೆ ಮಾಡ್ತದೆ ಸರ್ಕಾರ ಕಾನೂನು ಪಾಲನೆ ಮಾಡ ರಕ್ಷಣೆ ಕೊಡಲ ಅಂದ್ರೆ ಈ ಸರ್ಕಾರ ಇಂಥಷ್ಟು ಹೋದ್ರಷ್ಟು ಎರಡು ಹೋಗಿರ್ಬೋದು ಯಾರು ಇವರು ಸಂಸದರು ಇವತ್ತು ಸಾಯಂಕಾಲ ಖಂಡಿತ ಇವತ್ತು ಸಾಯಂಕಾಲ ನಾಲ್ಕು ಮೀಟಿಂಗ್ ಮುಗಿದ ತಕ್ಷಣ ತಕ್ಷಣ ಬರ್ತೀನಿ ಅಂತ ಹೇಳಿದ್ದಾರೆ ನೋಡೋಣ ಅದು ಟ್ರೈನ್ ನನ್ನ ಟೈನ್ ಖಂಡಿತ ಬರ್ತಾರೆ ಇವರು ಅವರೇ ನನಗೆ ಗೊತ್ತಿಲ್ಲ ನಾನು ನನಗೆ ಎಂಟು ಗಂಟೆ ಫ್ಲೈಟು ನಾನು ಏಳು ಏಳು ಕಾರಿಗೆ ಫ್ಲೈಟ್ ಒಳಗಿದ್ದೆ ಇದು ಇನ್ಸಿಡೆಂಟ್ ಸ್ಟಾರ್ಟ್ ಆಗಿದ್ದು ಏಳುವರೆಗೆ ಎಂಟು ಗಂಟೆಗೆ ಅಂತ ಕಾಣಿಸುತ್ತೆ ನಾನು ಹನ್ನೊಂದುವರೆಗೆ ಇಲ್ಲಿ ಲ್ಯಾಂಡ್ ಆಗಿದ್ದು ನಿನ್ನೆ ಲ್ಯಾಂಡ್ ಆದ ತಕ್ಷಣ ಸಿಕ್ಕಾಟ ಮಿ ಮಿಸ್ ಕಾಲ್ ಇತ್ತು ಅದರ ವಿಶೇಷ ಕುಮಾರಸ್ವಾಮಿ ನನಗೆ ಸುಮಾರು ಒಂದು ಐವತ್ತು ಸರಿ ಮಾಡಿದರು ಏನಂತ ವಾಪಸ್ ಮಾಡಿದಾಗ ಅವ್ರು ಹೇಳಿದಾಗ ನನಗೆ ಗೊತ್ತಾಗಿದ್ದು ಅಂದ ತಕ್ಷಣ ನನ್ನ ಮನೆಯಿಂದ ಫೋನ್ ಬಂತು ಆಮೇಲೆ ಇಲ್ಲಿ ಕೆಲವು ಮಿತ್ರರು ಫೋನ್ ಮಾಡಿ ಈ ಥರ ಆಗಿದೆ ನಡೀತಾ ಇದೆ ಅಂತ ಹೇಳಿದರು ಮೇಲೆ ನಾನು ರಾತ್ರಿ ಎರಡುವರೆಗೇನೆ ಬಂದಿದ್ದೀನಿ ಎರಡುವರೆಗೆ ಬಂದು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಆಗ್ಲೇ ಒಂದು ರೌಂಡ್ ಹಾಕೊಂಡು ಹೋಗಿದ್ದೆ ನಾನು ಒಮ್ಮೆ ಬಂದು ಇಪ್ಪನ ಇನ್ನೊಂದ್ಸರಿ ಹೋಗ್ತೀನಿ ಹಿರಿಯ ಅಧಿಕಾರಿಗಳಿಗೆ ಒಡಿಸ್ಕೊಂಡಿದ್ದಾರೆ ಅಂದರೆ ನೀವು ಏನು ಭೇಟಿ ಮಾಡ್ತೀರ ನೋಡೋಣ ಸಾಧ್ಯವಾದ ಭೇಟಿ ನಾವು ಅಧಿಕಾರದಲ್ಲಿ ಇಲ್ವಲ್ಲ ಅವ್ರು ನಮ್ಮನ್ನು ಭೇಟಿ ಮಾಡಲ್ಲ ಒಂದೆರಡು ಮೂರು ತಲೆ ಅಲ್ಲಲ್ಲೇ ಬಿದ್ದಿದ್ದಾವೆ ಅಲ್ಲಿ ಅದೇನಾಗಿದೆ ಅಂದರೆ ನಿನ್ನೆ ಸಿ ಸಿ ಟಿವಿಗಳು ಫಿಕ್ಸ್ ಮಾಡಿದ್ದು ಅದನ್ನು ಆಕ್ಟಿವೇಟ್ ಶನಿವಾರ ಮಾಡ್ತೀನಿ ಅಂತ ಅಕ್ಕಪಕ್ಕದಲ್ಲಿ ಏನಾದರೂ ಪಕ್ಕದಲ್ಲಿ ಅದನ್ನ ಚೆಕ್ ಮಾಡಿ ನೋಡ್ತಾ ಇದ್ದಾರೆ ನೋಡ್ಕೊಳ್ತಾ ಇದ್ದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ